ವೇದಿಕೆ ಮೇಲೆ ಉಪಸ್ಥಿತರಿರುವ ಅಧ್ಯಕ್ಷರೇ, ಗಣ್ಯಾತಿ ಗಣ್ಯರೇ ಹಾಗೂ ನಲ್ಮೆಯ ಸಹೋದರ ಸಹೋದರಿಯರೇ, ಮುಂಜಾನೆಯ ಶುಭ ನಮನಗಳನ್ನು ಕೋರ್ತೇನೆ. ಅಪರೂಪದ ಕಾರ್ಯಕ್ರಮ ಅಂತ ಹೇಳಿದರು. ಇದು ಅಪರೂಪದ ಕಾರ್ಯಕ್ರಮ ಅಲ್ಲ, ಅಪರೂಪದಲ್ಲಿ ಅಪರೂಪದ ಕಾರ್ಯಕ್ರಮ. ಏಕೆಂದರೆ ಐವತ್ತು ವರ್ಷಗಳ ಹಿಂದೆ ಹೋಗಿ ಪುನಃ ವಾಪಸ್ ಬರುವುದಿದೆ ಅಲ್ವಾ, ಅಷ್ಟು ಸುಲಭವಾದ ಕೆಲಸವಲ್ಲ. ಈಗ ಡಿಜಿಟಲ್ ಯುಗದಲ್ಲಿ ಹೇಗೆ ಸಾಧ್ಯವಾಗ್ತದೆ, ಆಗ ಡಿಜಿಟಲ್ ಯುಗ ಇದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ಹತ್ರ ಬಂದಾಗ, ಆಯೋಜಕರು ಬಂದಾಗ ಹೇಗೆ ಇದು ಸಾಧ್ಯ ಆಯ್ತು ಅಂತ ಕೇಳಿದೆ. ಮೊದಲ ಪ್ರಶ್ನೆ ಅದು ನನಗೆ. ಏಕೆಂದರೆ ಎಲ್ಲರನ್ನು ಒಟ್ಟುಗೂಡಿಸ್ತಾ ಇದ್ದೆ ಫಾದರ್ ಅಂದರು. ಹೇಗಿದು ಸಾಧ್ಯ? ಐವತ್ತು ವರ್ಷಗಳು ಅಂದರೆ ಎಪ್ಪತ್ತೈದು ಎಪ್ಪತ್ತೈದರಲ್ಲಿ ಯಾವ ಡಿಜಿಟಲ್ ಕ್ಯಾಮರಾ ಇತ್ತು, ಯಾವ ಕಂಪ್ಯೂಟರ್ ಇತ್ತು, ಏನೂ ಇದ್ದಿಲ್ಲ. ನಮ್ಗೆ ಗೊತ್ತಿದೆ ಅಲ್ವಾ ಆವಾಗ ಫೋಟೋ ಹೆಂಗೆ ತೆಗಿತಾ ಇದ್ದಾರೆ ಎಂಬುದಾಗಿ. ಅದು ಯಾರು ಉಳಿಸ್ಕೊಳ್ತಾ ಇದ್ದರು. ಆದರೂ ಕೂಡ ಒಂದು ಪ್ರಯತ್ನ, ಒಂದು ಪ್ರಯತ್ನ ಐವತ್ತು ವರ್ಷಗಳ ಹಿಂದೆ ಹೋಗಿ ತದನಂತರ ಶಾಲೆಯಿಂದ ದಾಖಲೆಗಳನ್ನು ಸಂಗ್ರಹಿಸಿ, ಫೋಟೋಗಳನ್ನು ಸಂಗ್ರಹಿಸಿ ಫಾದರ್ ನಾವು ಎಲ್ಲರನ್ನ ಜೊತೆಗೂಡಿಸ್ತೇವೆ. ನನಗೆ ತುಂಬ ಸಂತೋಷವಾಯಿತು. ಏಕೆಂದರೆ ಇಂಥ ಕಾರ್ಯಕ್ರಮಗಳು ಪ್ರಾಯಶಃ ನನ್ನ ಜೀವನದಲ್ಲೆಲ್ಲೂ ನೋಡಿಲ್ಲ. ಐವತ್ತು ವರ್ಷಗಳ ಹಿಂದೆ ಹೋಗಿ, ಅದು ಕೂಡ ಸೆವೆನ್ ಸ್ಟ್ಯಾಂಡರ್ಡ್ ಅಂದಿನ ಮಕ್ಕಳು ಇವತ್ತು ಸತ್ಪ್ರಜೆಗಳಾಗಿ ಎಲ್ಲೋ ಒಂದು ಕಡೆ ಆ ಅಂದಿನ ಕನಸುಗಳನ್ನು ಇವತ್ತು ನನಸು ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಒಂದು ಆದರ್ಶವನ್ನು ಕೊಡ್ತೀರಂದರೆ ಖಂಡಿತವಾಗಿದ್ದು ಸುವರ್ಣ ಅಲ್ಲ, ಸುವರ್ಣದಲ್ಲಿಯೂ ಸುವರ್ಣ ಸಂಭ್ರಮ ಇದು. ಆದ್ದರಿಂದ ನನಗೆ ಈ ಕಾರ್ಯಕ್ರಮ ತುಂಬ ಸಂತೋಷ ಆಯಿತು. ಆಯೋಜಿಸ್ತೇನೆಂದಾಗ ತುಂಬ ಸಂತೋಷ ಆಯಿತು. ಏಕೆಂದರೆ ನಾವು ಸ್ಕೂಲಲ್ಲಿರುವಾಗ ಶಾಲೆಯಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಅಂತಂದರೆ ಅಲ್ಲಿ ಮುಗ್ಧತೆ ಇರುತ್ತೆ. ಯಾವ ಆಯ್ಕೆ ಮಾಡಬೇಕು, ಮುಂದೆ ಏನಾಗಬೇಕು, ನಮಗೇನು ಗೊತ್ತಿರುವುದಿಲ್ಲ. ಹತ್ತನೇ ತರಗತಿಯಲ್ಲಿ ಸ್ವಲ್ಪ ಬುದ್ಧಿ ಬರುತ್ತೆ, ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಸ್ವಲ್ಪ ಆಯ್ಕೆ ಮಾಡ್ತೇವೆ, ಮುಂದುವರಿಯುತ್ತೇವೆ. ಆದರೆ ಆದರೆ ಆ ದಿನದಲ್ಲಿ ನೀವು ಮಾಡಿದಂತಹ ಸಾಧನೆ ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿಯಲ್ಲಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ ತಂದಿದ್ದೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ. ಅದರ ಫಲಶ್ರುತಿನೇ ಇವತ್ತು ನೀವು ಈ ಒಂದೇ ಮನಸ್ಸಿನಿಂದ ಒಂದೇ ಹೃದಯದಿಂದ ಜೊತೆಗೂಡಿದ್ದೀರಿ. ಏಕೆಂದರೆ ನಮ್ಮ ವಯಸ್ಸಾಗ್ತಾ ಇದ್ದಂಗೆ, ಅಂದರೆ ಕುಟುಂಬ ಜವಾಬ್ದಾರಿಗಳು ಬೆಳೀತಾ ಇರುವಂಗೆ ನಾನು, ನನ್ನವರು, ನನ್ನದು ಎನ್ನುವಂತಹ ಚೌಕಟ್ಟು ಬಲಗೊಳ್ತಾನೆ ಹೋಗುತ್ತೆ. ಆ ಬ ಚೌಕಟ್ಟು ಬಲಗೊಂಡಾಗ ಪರರು ಪರರ ಬಗ್ಗೆ ಯೋಚನೆ ಮಾಡುವುದು ಪ್ರಾಯಶಃ ಹಲವಾರು ಬಾರಿ ಬೇಕಂತ ಅನಿಸಿದ್ರೂ ಕೂಡ ಸಮಯ ಇರುವುದಿಲ್ಲ, ಸಂದರ್ಭಗಳು ಕೂಡಿ ಬರುವುದಿಲ್ಲ. ಆದರೆ ಎಲ್ಲವನ್ನ ಬಿಟ್ಟು ಇವತ್ತು ನೀವು ಪುನಃ ಮಕ್ಕಳಾಗಿ ನಿಮ್ಮ ಟೀಚರ್ ಅವರ ಮುಂದೆ ಬಂದು ನಿಂತಿದ್ದೀರಿ ಅಂತ ಅನಿಸ್ತಾ ಇದೆ ನನಗೆ.
ಅವತ್ತು ನೀವು ಮಕ್ಕಳಾಗಿದ್ದೀರಿ, ಇವತ್ತು ನಿಮ್ಮ ಟೀಚರ್ ಇಲ್ಲಿದ್ದಾರೆ, ಟೀಚರ್ ಮುಂದೆ ನೀವು ಮಕ್ಕಳಾಗಿದ್ದೀರಿ. ಖಂಡಿತವಾಗಿ ಒಬ್ಬ ಗುರುವಿನ ಸ್ಥಾನ, ಗೌರವವನ್ನು ನೀವು ಇಂದು ಕೊಡ್ತಾ ಇದ್ದೀರಿ. ಶಾಲೆಗೆ ನೀವು ಗೌರವವನ್ನು ಕೊಡ್ತಾ ಇದ್ದೀರಿ. ಖಂಡಿತವಾಗಿ ಒಂದು ದೀಪದಿಂದ ಹತ್ತಾರು ನೂರಾರು ದೀಪಗಳನ್ನು ಉರಿಸಬಹುದು ನಾವು. ಇವತ್ತಿನ ಕಾರ್ಯಕ್ರಮ ಒಂದು ದೀಪ ಇದ್ದ ಹಾಗೆ. ಏಕೆಂದರೆ ಯಾವುದೇ ಪರಿಸ್ಥಿತಿ ಸಂದರ್ಭಗಳಿರಲಿ, ನಾವು ಒಂದು ಎನ್ನುವಂತಹ ಭಾವನೆಯಿಂದ ಬಂದಿದ್ದೀರಿ. ಅಷ್ಟು ಮಾತ್ರವಲ್ಲ, ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಒಂದು ಧ್ವಜಸ್ತಂಭದ ಸ್ಥಾಪನೆ. ಧ್ವಜಸ್ತಂಭ ಏನೋ ಮಾಡ್ತೇವೆ ಅಂತ ಹೇಳಿದಾಗೆ ನಾನು ಯೋಚನೆ ಮಾಡಿದೆ ಏನಿರ್ಬೋದು ಅಂತ. ಆದರೆ ನಾನು ಊಹಿಸಿದ ರೀತಿಗಿಂತ ಹೆಚ್ಚಿನದಾಗಿ ತುಂಬ ಸುಂದರವಾಗಿ ಆ ಧ್ವಜಸ್ತಂಭದ ಸ್ಥಾಪನೆ. ಏಕೆಂದರೆ ಅದು ನೀವು ದೇಶಕ್ಕೆ ಕೊಡುವಂಥ ಗೌರವ, ಕಿರಿಯರಿಗೆ ಹೇಳಿಕೊಡುವಂಥ ಪಾಠ ಅದು. ಏಕೆಂದರೆ ಅಲ್ಲಿ ಅಶೋಕ ಲಾಂಛನ ಇದೆ, ಅಲ್ಲಿ ಧ್ವಜಸ್ತಂಭ, ಅದಕ್ಕೆ ಬೇಕಾದಂತಹ ಗೌರವ ಇದೆ. ಅಲಂಕಾರ ಅಲ್ಲ, ಅದು ಗೌರವ. ಏಕೆಂದರೆ ಇದನ್ನು ಯಾರು ಏನು ಕೊಟ್ಟಿದ್ದಾರೆ ಅಂತ ಹೇಳಬೇಕಾದ್ರೆ ಖಂಡಿತವಾಗಿ ನಾವೆಲ್ಲರೂ ಹೇಳ್ತೇವೆ, ಇಂಥ ಒಂದು ಬ್ಯಾಚ್ ಅವರು ಐವತ್ತು ವರ್ಷ ಸಂರಕ್ಷ ಸುವರ್ಣ ಮಹೋತ್ಸವದಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದಾಕ್ಷಣ ಪ್ರಾಯಶಃ ಅವರಿಗೆ ಕೂಡ ದೇಶಭಕ್ತಿ, ದೇಶಕ್ಕೆ ಗೌರವ ಅವರ ಮನದಲ್ಲಿ ಕೂಡ ಉಂಟಾಗುತ್ತದೆ. ಆದ್ದರಿಂದ ಈ ಕಾರ್ಯಕ್ಕಾಗಿ ಕೂಡ ನಿಮ್ಮನ್ನು ನಾನು ಶ್ಲಾಘಿಸ್ತೇನೆ ಹಾಗೂ ನಿಮ್ಮ ಬಾಂಧವ್ಯ ಇದೇ ರೀತಿ ಮುಂದುವರಿಯಲಿ. ಈ ಕಾರ್ಯಕ್ರಮ ಮುಂದಿನ ಜನಾಂಗಕ್ಕೆ ಒಂದು ಆದರ್ಶವಾಗಲಿ ಹಾಗೂ ಇದರ ಮುಖಾಂತರ ಒಂದು ಶಾಲೆಗೆ ಒಂದು ಆಧಾರ, ಗೌರವ, ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ, ಈ ಸಮಾಜಕ್ಕೆ ನಿಮ್ಮ ಈ ಕೊಡುಗೆ, ಸಹಮಿಲನದ ಕೊಡುಗೆ ಅದು ಶಾಶ್ವತವಾದ ನಿಧಿಯಾಗಿದೆ. ಆದ್ದರಿಂದ ಎಲ್ಲ ಆಯೋಜಕರಿಗೂ ದಾನಿಗಳಿಗೂ ನಾನು ವಂದಿಸುವಾಗ, ಇವತ್ತು ಸಮಯ ಮಾಡಿಕೊಂಡು ದೂರ ದೂರ ಊರುಗಳಿಂದ ಬಂದಿದ್ದೀರಿ. ಎಲ್ಲ ಕೆಲಸವನ್ನು ಬಿಟ್ಟು, ಒಂದು ದಿನದ ಕೆಲಸವಲ್ಲ, ನಿಮಗೆ ದೂರ ಊರುಗಳು ಬರಬೇಕಾದ್ರೆ ರಜೆ ಹಾಕ್ಕೊಂಡು ಕೂಡ ಬಂದಿದ್ದೀರಿ. ಖಂಡಿತವಾಗಿ ನಿಮ್ಮ ಈ ಕಾರ್ಯಕ್ರಮ ಸಫಲವಾಗಲಿ ಎಂದು ಬೇಡಿಕೊಳ್ಳುವಾಗ ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು, ಮೊಮ್ಮಕ್ಕಳನ್ನು ದೇವರು ಆಶೀರ್ವದಿಸಲಿ ಎಂದು ನಾನು ಪ್ರಾರ್ಥಿಸ್ತೇನೆ.
ಅಪರೂಪದಲ್ಲೇ ಅಪರೂಪವಾದ ಕಾರ್ಯಕ್ರಮದ ಈ ವಿಶೇಷವಾದ ಸಂದರ್ಭಕ್ಕೆ ಗೌರವ ಉಪಸ್ಥಿತಿಯನ್ನು ವಹಿಸಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದದ ನುಡಿಗಳನ್ನಾಡಿದಂಥ ವಂದನೀಯ ಫಾದರ್ ಸ್ಟೀಫನ್ ರವರಿಗೆ ನಮ್ಮ ಎಪ್ಪತ್ತೈದು ಎಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳ ಮೂಲಕ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅಬ್ದುಲ್ ಸರ್ ಅವರು ಹಾಗೆ ಬಾಳೆಬೈರು ರಾಘವೇಂದ್ರ ಸರ್ ಅವರ ಮೂಲಕ ಗೌರವ ಸಮರ್ಪಣೆ. ಗೌರವವನ್ನು ಸ್ವೀಕರಿಸಿದ್ದಕ್ಕಾಗಿ ವಂದನೀಯ ಫಾದರ್ ಸ್ಟೀಫನ್ ರವರಿಗೆ ಸ್ಟೀಫನ್ ರವರಿಗೆ
ಬಳಪ ಹಿಡಿದ ಭಗವಂತ ಇರುತ್ತಾನೆ.
ಧನ್ಯವಾದಗಳನ್ನು ಅರ್ಪಿಸ್ತೇವೆ.